ಹಲೋ ಎವ್ರಿವನ್, ಬಹುಪದೋಕ್ತಿಗಳು ಪಾಠದ ಎರಡನೇ ಪ್ರಶ್ನೆಯನ್ನ ನೋಡೋಣ. ರೇಖಾತ್ಮಕ ಬಹುಪದೋಕ್ತಿಯ ಡಿಗ್ರಿ. ರೇಖಾತ್ಮಕ ಬಹುಪದೋಕ್ತಿ ಅಂತ ಅಂದ್ರೆ ಯಾವುದಾದ್ರೂ ಒಂದು ಸಮೀಕರಣ, ಅದರಲ್ಲಿ ಒಂದು ಚರಾಕ್ಷರ ಇದ್ದು ಹಾಗೆ ಅದರ ಒಂದು ಘಾತ ಒಂದು ಆಗಿದ್ರೆ, ಚರಾಕ್ಷರದ ಘಾತ ಒಂದು ಆಗಿದ್ರೆ ಅಂತಹ ಸಮೀಕರಣವನ್ನ ನಾವು ರೇಖಾತ್ಮಕ ಸಮೀಕರಣ ಅಂತ ಕರಿತೀವಿ. ಹಾಗಿದ್ಮೇಲೆ ಆ ಒಂದು ಬಹುಪದೋಕ್ತಿ, ರೇಖಾತ್ಮಕ ಬಹುಪದೋಕ್ತಿಯ ಡಿಗ್ರಿ ಏನಾಗಿರತ್ತೆ? ಒಂದು. ಸೊ ಸರಿಯಾದಂತಹ ಆಯ್ಕೆ ಆಪ್ಷನ್ ಬಿ ಒಂದು.